त्या मेरेत
हे 2.5 एकर, ते 2.5 एकर, मग ते प्रल्हाद गुरुवाचं.
खाल त्या
हे असं सरळ पट्टा घ्या का नाही.
ನಮಸ್ಕಾರ, ಇದು 2.5 ಎಕರೆ ಜಮೀನಿದೆ ನೋಡಿ. ಇದು ಬಾಕ್ನೂರು ವಿಲೇಜ್ದಲ್ಲಿದೆ. ಅದು ಬೆಲ್ಗಾಮ್ದಿಂದ ಒಂದು 20 ಕಿಲೋಮೀಟ್ರ್ ಇದೆ. ಅದು ಬಾಕ್ನೂರು. ರಾಕಸ್ಕೊಪ್ಪ ಈ ಕಡೆ ಬರುತ್ತೆ, ಬೆಳವಟ್ಟಿ ಬಾಕ್ನೂರು ಈ ಕಡೆ. 2.5 ಎಕರ್ ಇದೆ ನೋಡಿ, ಊರಲ್ಲೇ ಇದೆ ಇದು. ಊರ ಒಳಗಡೆನೆ ಬ್ಯಾಕ್ ಸೈಡ್ ಬರುತ್ತೆ. ರೋಡ್ ಬೇಕಂದ್ರೆ ನಾನು ತೋರಿಸ್ತೀನಿ ನಂತರ. ಇದು ನೋಡಿ ಜಮೀನಿದೆ, ನೀರಾವರಿ ಇದೆ ಅದು. 2.5 acre total 40 lakh rupees expect ಮಾಡ್ತಾ ಇದ್ದಾರೆ ಓನರು. ಬೆಲ್ಗಾಮ್ದಿಂದ 20 ಕಿಲೋಮೀಟ್ರ್ ಆಗುತ್ತೆ. 20 ಕಿಲೋಮೀಟ್ರ್ ಇದೆ ಬೆಲ್ಗಾಮ್ದಿಂದ, ಒಂದು ಹಾಫ್ ಆ್ಯನ್ ಅವರ್ ರೂಟು. ಇದರಲ್ಲಿ ಗೆಣಸು ಹಾಕಿದ್ದಾರೆ ಇವರು, ಸ್ವೀಟ್ ಪೊಟ್ಯಾಟೊ ಮತ್ತು ಕ್ಯಾಶ್ಯೂ ಟ್ರೀಸ್ ಇದೆ. ಸ್ವಲ್ಪ ಸ್ಲೋಪ್ ಟೈಪ್ ಜಮೀನಿದೆ ಅದು. ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ಲೆವೆಲ್ ಆಗಿದೆ.
मालकडे जाऊन बसून येलो मी.
ಜಮೀನು ಚೆನ್ನಾಗಿದೆ. ಸ್ವಲ್ಪ ರೋಡು ಒಳಗಡೆ ಸ್ವಲ್ಪ ಒಂದು 100 ಮೀಟರ್ ರೋಡ್ ಮಾಡ್ಕೋಬೇಕು ಇದೆ. ಅದು ಸ್ವಲ್ಪ ಕಚ್ಚಾ ರೋಡ್ ಇದೆ. ರೋಡ್ ತೋರಿಸ್ತೀನಿ ನಾನು ವಿಡಿಯೋದಲ್ಲಿ. ಜಮೀನು ಮಾತ್ರ ಚೆನ್ನಾಗಿದೆ, ನೀರಾವರಿ ಇದೆ, ಬೋರ್ ಇದೆ, ಕರೆಂಟ್ ಇದೆ ಕೆಳಗಡೆ. ಊರಲ್ಲಿ ನಿಮಗೆ ವರ್ಕರ್ಸು ಸಿಗ್ತಾರೆ ಇಲ್ಲಿ ಮಾಡ್ಕೊಳ್ಳೋಕ್ಕೆ.
घेत नाही तिथे सह्या करणे, पेमेंट करणे, मोकळा होणे, एवढंच काम आहे.
2.5 ಎಕರ್ ಇದೆ ನೋಡಿ, ಇದು 2.5 ಎಕರೆ ಜಮೀನು.
ते बी गव्हर्नमेंटचे नाही, तो बी सर्वे नंबर आहे.
ಸ್ಕ್ವೇರ್ ಲ್ಯಾಂಡ್ ಇದೆ.
तो बी सर्वे नंबर आहे.
ಹಾಂ ಹೌದಾ, ಅಪ್ರೋಚ್ ರೋಡ್ ಇದೆ ನೋಡಿ. ಇದು ಮ್ಯಾಪ್ ಒಳಗಡೆನೂ ಇದೆ ಇದು ಅಪ್ರೋಚ್ ರೋಡು. ಇಲ್ಲಿಂದ ಊರು ಒಂದು 300 ಮೀಟ್ರ್ ಅಷ್ಟೇ ಇದೆ. ಬಾಕ್ನೂರು ಒಂದು 300 ಮೀಟ್ರ್ ಇದೆ. ಸ್ವಲ್ಪ ಇದನ್ನು ರೋಡು ಮಣ್ಣು ಹಾಕಿ ಮಾಡ್ಕೋಬೇಕು. ಈ ಥರ ಇದೆ ಒಳಗಡೆ ಬರಲಿಕ್ಕೆ ರೋಡು. ಸ್ವಲ್ಪ ರಾಡಿಯಾಗಿದೆ ಇದು, ಚೆನ್ನಾಗಿದೆ. ಬಟ್ ರೋಡು ಏನು ಪ್ರಾಬ್ಲಮ್ ಇಲ್ಲ ಬರಲಿಕ್ಕೆ ಹೋಗಲಿಕ್ಕೆ. ಇದು ನೋಡಿ, ಈ ಥರ ರೋಡ್ ಇದೆ ಒಳಗಡೆ. ಊರಲ್ಲೇ ಇರೋ ಜಮೀನಿದು.
आमच्या पंचायतीवर 80 लाख
ಇಲ್ಲಿಗೆ ಇಲ್ಲಿ ಬರುತ್ತೆ ಅದು, ಈ ಕಡೆ ಒಳಗೆ ಅಲ್ಲೇ ಲ್ಯಾಂಡ್ ಬರುತ್ತೆ.
बेवटी काय पुरारी नवीन केलो पुरं पुराण पुरा.